ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಮಂಟೂರು ಕಿಶೋರಿ ಹಾಗೂ ವಿವಿಧ ಗ್ರಾಮಗಳಲ್ಲಿ ಚಿರತೆಯೊಂದು ಅಲೆದಾಡುತ್ತಿದೆ. ಜುಲೈ 15 ಮಧ್ಯಾಹ್ನ 3 ಗಂಟೆಗೆ ಚಿರತೆ ಒಂದು ಪ್ರತ್ಯಕ್ಷವಾಗಿದ್ದು, ಇದನ್ನ ತಕ್ಷಣವೇ ಸುದ್ದಿ ತಿಳಿದು ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಗ್ರಾಮಸ್ಥರಿಗೆ ಧೈರ್ಯ ತುಂಬುವುದರ ಮೂಲಕ ಚಿರತೆಯನ್ನ ಪತ್ತೆ ಹಚ್ಚುವಂತೆ ಅಧಿಕಾರಿಗಳಿಗೆ ಖಡಕ್ಕಾಗಿ ಆದೇಶ ರವಾನಿಸಿದ್ದಾರೆ. ಈ ವೇಳೆ ಜಮಖಂಡಿಯ ಉಪವಿಭಾಗಾಧಿಕಾರಿಗಳಾದ ಶ್ವೇತಾ ಬೀಡಿಕರ್ ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ಮೂಲಕ ಚಿರತೆಯನ್ನ ಪತ್ತೆ ಹಚ್ಚಿ ಸುರಕ್ಷಿತವಾಗಿ ಕಾಡಿಗಟ್ಟುವಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಅರಣ್ಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಾನ್ಯ ಜಿಲ್ಲಾಧಿಕಾರಿಗಳಾದ ಜಾನಕಿ.ಕೆ.ಎಂ. ಅವರು ಮಾತನಾಡಿ, ಕಳೆದ 3 ದಿನಗಳಿಂದ ಚಿರತೆ ಕಾಣಿಸಿಕೊಂಡಿದ್ದು ಜನರಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಿದೆ. ಅದಲ್ಲದೆ ಜಾನುವಾರುಗಳ ಮೇಲೆ ದಾಳಿ ಮಾಡಿದೆ. ಅರಣ್ಯ ಇಲಾಖೆಗಳ ಜೊತೆ ಮತ್ತು ಇತರ ಇಲಾಖೆಗಳ ಸಹಯೋಗದಲ್ಲೇ ಚಿರತೆಯನ್ನ ಹಿಡಿದು ಕಾಡಿಗೆ ಬಿಡಲು ಸೂಚಿಸಿದ್ದೇನೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಪ್ರಾರಂಭಿಸಿದ್ದಾರೆ ಎಂದು ಮಾನ್ಯ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. Bureau report, JB News, Bagalkot.
ಇಲ್ಲ, ಮಾಡ್ಕೊಡ್ತೀವಿ.
ಎಲ್ಲರದು ಮಾಡಿಕೊಡಿ. ಅವ್ರದ್ದು ಏನೈತೆ ನಿಮ್ಮ ನಾರ್ಮ್ಸ್.
ಮರ ಹತ್ತು ಕುಂತು ತಿಂತಾವ ಮೇಡಮ್ ಅವು ಲೆಪರ್ಡ್ಸ್.
ಇವ್ರು ಹೇಳಂಗಿರ್ಲಿಲ್ಲ, ಮರಿ ಇರ್ಬೋದಾ ಅಂತ.
ಮೋಸ್ಟ್ಲಿ.
2-3 ದಿನದಿಂದ ಈ ಭಾಗದಲ್ಲಿ, ಅಂದರೆ ಮಂಟೂರು, ಕಿಶೋರಿ ಸುತ್ತಮುತ್ತ ನಮ್ಮ ಏನು ರೈತರು ತೋಟದಲ್ಲಿ ವಸತಿ ಮಾಡ್ಕೊಂಡಿದ್ದಾರೆ, ಅಲ್ಲಿ ಒಂದು ಚಿರತೆ ರಾತ್ರಿ ದಾಳಿ ಮಾಡಿ ಹಸುಗಳನ್ನು ಮತ್ತು ನಾಯಿ ದಾಳಿ ಮಾಡಿ ಆಗ ಅದು ತೀರ್ಕೊಂಡಿದ್ದಾವೆ. ಇಲ್ಲಿ ಜನವಸತಿ ಇರೋದ್ರಿಂದ ಜನರು ಮತ್ತು ಅದು ಚಿರತೆ ದಾಳಿಯಿಂದ ಅವರು ತೊಂದರೆ ಆಗುತ್ತೆ ಅನ್ನುವ ದೃಷ್ಟಿಯಲ್ಲಿ ತುಂಬ ಆಘಾತಕಾರಿಯಾದ ವಿಷಯನೇ ಇದು. ಹಾಗಾಗಿ ಫಾರೆಸ್ಟ್ನವರು ಚಿರತೆಯನ್ನು ಹಿಡಿಯುವ ಸಲುವಾಗಿ ಅವ್ರ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರೆ. ಈಗಾಗಲೇ ಎರಡು ಕಡೆ ಬೋನ್ ಇಟ್ಟಿದ್ದಾರೆ ಮತ್ತು ಆ ಚಿರತೆ ಹೆಜ್ಜೆ ಕೂಡ ಅವರು ಪತ್ತೆ ಹಚ್ಚಿದ್ದಾರೆ. ಆ ಚಿರತೆಯನ್ನು ಬೋನಲ್ಲಿ ಹಿಡಿದು ಸುರಕ್ಷಿತವಾದ ತಾಣಕ್ಕೆ ಬಿಡೋದು ಮತ್ತು ಗ್ರಾಮಸ್ಥರಿಗೆ ಧೈರ್ಯ ತುಂಬೋದು ಜಿಲ್ಲಾಡಳಿತದ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯ ಜೊತೆ ಇನ್ನುಳಿದ ಎಲ್ಲ ಇಲಾಖೆಯವರು ಸೇರಿ ಆ ಚಿರತೆಯನ್ನು ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಡುವಂಥ ಕೆಲಸ ಆಗಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೀನಿ. ಇಲ್ಲಿ ಸಂಬಂಧಪಟ್ಟ ಎಲ್ಲ ಇಲಾಖೆಯವರು ಇದ್ದಾರೆ. ಮತ್ತು ಈಗಾಗಲೇ ಚಿರತೆ ದಾಳಿಯಿಂದ ಮೃತ ಹೊಂದಿರುವ ಜಾನುವಾರುಗಳಿಗೆ ನಿಯಮಾನುಸಾರ ಪರಿಹಾರ ಕೂಡ ಸೂಚನೆ ನೀಡಿದ್ದೀನಿ. ಆ ಎಲ್ಲ ಕೆಲಸಗಳು ಇನ್ನು 2-3 ದಿನದಲ್ಲಿ ಆಗ್ತವೆ.